Hi hello ಎಲ್ರಿಗೂ ನಮಸ್ಕಾರ, welcome back to my vlog. ಎಲ್ಲರೂ ತುಂಬ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನ್ನ ಫ್ರೆಂಡ್ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ ಮನೆಗೆ ಬಂದಿದ್ದು ತುಂಬ ಖುಷಿ ಆಯಿತು. ಸೊ ನಿನ್ನೆ ನೈಟ್ ನಾವು ಬಂದಾಗ ಹನ್ನೊಂದುವರೆ ಆಗಿತ್ತು. ಅದಾದಮೇಲೆ ಮೂರು ಮೂರುವರೆ ತನಕ ತುಂಬಾ ಹರಟೆ ಹೊಡೆದ್ವಿ. ಅದಾದಮೇಲೆ ನಾಲ್ಕೂವರೆ ಸುಮಾರು ಅವ್ರ ಊರಿಂದ ಫೋನ್ ಬಂತು. ನನ್ನ ಫ್ರೆಂಡ್ ಅಪ್ಪ ಅಮ್ಮ ಮನೆಯಿಂದ ಫೋನ್ ಬಂತು. ಸೊ ಅವ್ರ ಅಪ್ಪಾಜಿಗೆ ಹುಷಾರಿಲ್ಲ ಅಂತ ಬಿಟ್ಟು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ನನ್ನ ಫ್ರೆಂಡ್ ಹಸ್ಬೆಂಡ್ ಬಂದುಬಿಟ್ಟು ಬೆಳಗ್ಗೆ ಐದೂವರೆಗೇ ಸೊ ಮಾವನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ ಅಂತ ಬಿಟ್ಟು ಅಲ್ಲಿಗೆ ಹೋದರು. ಸೊ ಅವ್ರನ್ನ ಪರಿಚಯ ಮಾಡ್ಕೊಡೋದಕ್ಕಾಗಲಿಲ್ಲ. ಸೊ ತುಂಬ ಬೇಜಾರಾಯಿತು. ಸೊ ನನ್ನ ಫ್ರೆಂಡ್ ಅಪ್ಪಾಜಿಗೆ ಈಗ ಆಲ್ರೆಡಿ ಆರು ರೀತಿಯ ಸರ್ಜರಿಗಳಾಗಿದೆ. ಸೊ ಕೆಲವೊಂದಿಷ್ಟು ಸಮಸ್ಯೆಗಳಿಂದ ಆರು ರೀತಿ ಸರ್ಜರಿಗಳನ್ನ ಮಾಡಿದ್ದಾರೆ. ಹಾಗಾಗಿ ಅವಳು ತುಂಬ ಹೆದರ್ತಾಳೆ. ಅವ್ರ ಪಪ್ಪಂಗೆ ಒಂದು ಸಣ್ಣ ಹೆಲ್ತ್ ಇಶ್ಯೂಸ್ ಆಗಿದ್ದಂದ್ರೂ ಕೂಡ ಬೇಗ ಹೋಗ್ಬಿಟ್ಟು ಅಡ್ಮಿಟ್ ಮಾಡ್ಕೊಂಡು ಅದು ಏನೆಲ್ಲ ಪ್ರಾಬ್ಲಮ್ಸ್ ಇದನ್ನೆಲ್ಲ ತಿಳ್ಕೊಳ್ತಾಳೆ. ಫಸ್ಟು ಎಲ್ಲ ಸ್ಕ್ಯಾನಿಂಗು, ಎಕ್ಸ್ರೇ ಎಲ್ಲ ಮಾಡಿಸಿ ಏನೂ ಪ್ರಾಬ್ಲಮ್ ಇಲ್ಲ ಅಂದಾಗ ಮನೆಗೆ ಡಿಸ್ಚಾರ್ಜ್ ಮಾಡ್ಕೊಂಡು ಬರ್ತಾಳೆ. ಬಟ್ ನಮಗೆ ಗೊತ್ತಿದ್ದಾಗೆ ಸೊ ಅಂಥ ಏನು ಸೀರಿಯಸ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಗೊತ್ತಾಯಿತು. ಸೊ ಹಾಗಾಗಿ ಸ್ವಲ್ಪ ಸಮಾಧಾನವೂ ಕೂಡ ಆಯಿತು. ಹಾಗೆ ಅವಳಿಗೆ ಅಷ್ಟೆಲ್ಲ ಬೇಜಾರಿದ್ರೂ ಕೂಡ ನಮ್ಮ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆದ್ಲು. ಇವತ್ತು ನಾನು ಅವ್ರದ್ದು ಒಂದು ಸಿಂಪಲ್ಲಾಗಿ ಮನೇನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಒಂದು ಕ್ವಾರ್ಟರ್ಸು. ಸೊ ಇವರ ಹಸ್ಬೆಂಡ್ ಕೂಡ ಗೌರ್ಮೆಂಟ್ ಜಾಬಲ್ಲೇ ಇರೋದು. ಸೊ ಹೊರಗಡೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾನು ನಿಮಗೆ ತೋರಿಸ್ದೆ, ತುಂಬಾ ಅಲ್ಟಿಮೇಟ್ ಆಗಿತ್ತು. ಅದಾದಮೇಲೆ ಒಂದು ಚಿಕ್ಕ ಹಾಲು, ಅಲ್ಲೊಂದು ಉಯ್ಯಾಲೆ ಕಟ್ಟಿದ್ರು. ಅದಾದಮೇಲೆ ಕೂಡ ಒಂದು ಹಾಲು, ಒಂದು ಬೆಡ್ರೂಮ್, ಬೆಡ್ರೂಮ್ ಬಂದುಬಿಟ್ಟು ಎರಡು ಬೆಡ್ರೂಮ್ನ ಏಕ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಕಿಚನ್ನು, ಕಿಚನ್ ಪಕ್ಕ ಒಂದು ಸ್ಟೋರ್ ರೂಮ್ ಥರನೂ ಇದೆ. ಸೊ ಅಲ್ಲೂ ಕೂಡ ಒಂದು ಬೆಡ್ ಇಟ್ಟು ಒಂದು ಸಿಂಪಲ್ಲಾಗಿ ಒಂದು ಬೆಡ್ರೂಮ್ ಥರ ಮಾಡ್ಕೊಂಡಿದ್ದಾಳೆ. ಇದು ಬಂದುಬಿಟ್ಟು ಬಚ್ಚಲು. ಹಾಗೆ ಇದು ಬಂದುಬಿಟ್ಟು ಒಂದು ಎಕ್ಸ್ಟ್ರಾ ರೂಮ್ ಥರ ಇದೆ. ಸೊ ಅಲ್ಲಿ ಅವ್ರವ್ರಿಗೆ ಏನು ಇಷ್ಟ ಆಗುತ್ತೋ ಆ ವಸ್ತುಗಳನ್ನ ಬೇಕಿದ್ದರೆ ಇಟ್ಕೋಬೋದು. ಹಾಗೆ ಇವ್ರ ಮನೆಯಲ್ಲಿ
ಜ್ಯೋತಿ, ಟೋಟಲ್ ಎಷ್ಟಿದಾವು ಕಾಮ್ ಬೆಕ್ಕು?
ಆರು ಹ್ಮ್, ಎರಡು ಎಂಟು ಎಂಟು ಪ್ಲಸ್ ಒಂದು ಮೂರು ಎಷ್ಟಾಗುತ್ತೆ? ಹನ್ನೊಂದು.
ಹನ್ನೊಂದು.
Eleven.
Total eleven.
Eleven.
So ನೋಡಿ, ಅವ್ರ ಮನೇಲಿ ಟೋಟಲ್ ಹನ್ನೊಂದು ಬೆಕ್ಕುಗಳನ್ನು ಸಾಕಿದ್ದಾರೆ. ಸೊ ಒಂದು ಬೆಕ್ ಫಾರ್ಮ್ ಹೌಸ್ ಥರನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನಮ್ಮದು ಕೂಡ ಟಿಫನ್ ಆಗಿರಲಿಲ್ಲ, ಮಕ್ಳದ್ದು ಮಾತ್ರ ಆಗಿತ್ತು. ನನ್ನ ಫ್ರೆಂಡ್ಸ್ ಸ್ನಾನ ಮಾಡಿಕೊಂಡು ಟಿಫನ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ತಾಯಿದ್ಲು. ಹಾಗೆ ಇದೊಂದು ತೋರಿಸೋದನ್ನು ಮರ್ತೋದು, ಇದು ಹಳೇ ಕಾಲದ್ದು. ಸೊ ಅಲ್ಲಿ ಮೇಣದ ಬತ್ತಿನ ಸಿಗಿಸ್ತಾ ಇದ್ರಂತೆ. ಹಾಗೆ ಒಂದು ಹಳೇ ಕಾಲದ್ದು ದೀಪನೂ ಕೂಡ ಇಟ್ಟಿದ್ದಾಳೆ, ಸೀಮೆ ಎಣ್ಣೆನೂ ಕೂಡ ಇಟ್ಟಿದ್ದಾಳೆ ಅಂತ ನನ್ನ ಫ್ರೆಂಡು. ಸೊ ಎಷ್ಟು ಖುಷಿ ಆಗುತ್ತಲ್ವ ಆ ಥರದ್ದೆಲ್ಲ ಕೇಳಿದರೆ. ಸೀಮೆ ಎಣ್ಣೆ ನೋಡಿದ್ರೆ ಸುಮಾರು ವರ್ಷಗಳೇ ಆಯಿತು, ಬಟ್ ಅವಳು ಸೀಮೆ ಎಣ್ಣೆನ ಇನ್ನೂ ಸ್ಟೋರ್ ಮಾಡಿ ಇಟ್ಟಿದ್ದಾಳಂತೆ. ಸೊ ನಾನು ಇನ್ನೂ ಕೂಡ ಒಂದು ಮೂರು ಲೀಟ್ರಷ್ಟು ಸೀಮೆ ಎಣ್ಣೆನ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಯಾವಾಗಲಾದರೂ ಕರೆಂಟ್ ಹೋದಾಗ ನಾವು ಆ ದೀಪನೇ ಹಚ್ತೀವಿ ಅಂತ ಹೇಳಿದ್ಲು. ಅದನ್ನಂತೂ ಕೇಳಿ ಇನ್ನೂ ಖುಷಿ ಆಯಿತು. ಹಾಗೆ ನನ್ನ ಫ್ರೆಂಡ್ ಬಗ್ಗೆ ನಿಮಗೆ ಹೋದ ಸರಿನೂ ಕೂಡ ಜಾಸ್ತಿ ಮಾಹಿತಿನ ಕೊಡೋಕ್ಕಾಗಿರಲಿಲ್ಲ. ಸೊ ಇವತ್ತು ನನ್ನ ಫ್ರೆಂಡ್ ಬಗ್ಗೆ ಕೆಲವೊಂದಿಷ್ಟು ವಿಷಯಗಳು ನನಗೆಷ್ಟು ಗೊತ್ತೋ ಆ ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಫ್ರೆಂಡ್ ಸ್ಕೂಲ್ ಕಲ್ತಿರೋದು ಬಂದು ಬಂದುಬಿಟ್ಟು ನನಗೆ ಹೈಸ್ಕೂಲಿಂದ ಪರಿಚಯ, ಏಯ್ತ್ ಸ್ಟ್ಯಾಂಡರ್ಡ್ ಟು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ನನಗೆ ಪರಿಚಯ. ಅವ್ರ ಊರು ಬಂದ್ಬಿಟ್ಟು ಶಿಕಾರಿಪುರದ ಹತ್ರ ಅಂತ ಹೇಳಿದ್ದೆ. ಬಟ್ ಅವಳು ಹಾಸ್ಟೆಲಲ್ಲಿದ್ದು ಹಂಸಬಾವಿಯಲ್ಲಿ ಹೈಸ್ಕೂಲ್ ಮುಗಿಸ್ಕೊಂಡಿದ್ದು. ತುಂಬ ಅಂದರೆ ತುಂಬ ಬಡತನದಿಂದ ಬಂದವಳು. ಸೊ ಹಾಸ್ಟೆಲಲ್ಲಿ ಯಾರಾದರೂ ಒಂದು ತುತ್ತು ಕೂಳು ಕೊಟ್ಟರೆ ಸಾಕು ಅನ್ನೋ ಥರ ಇರ್ತಾಯಿದ್ಲು. ಅಜ್ಜಿ ಬಂದ್ಬಿಟ್ಟು, ನಮ್ಮ ಅಜ್ಜಿ ಗೊತ್ತು ನಿಮಗೆ, ಗೌರಮ್ಮಜ್ಜಿ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದೀನಿ. ರೀಸೆಂಟಾಗಿ ಕೂಡ ಡೆತ್ ಆಗಿದ್ದರು. ಅವರು ಮುಂಚೆ ಹಾಸ್ಟೆಲ್ ವಾರ್ಡನ್ ಆಗಿ ಕೆಲಸ ಮಾಡ್ತಾಯಿದ್ರು. ಅದು ಕೂಡ ಇವಳಿಗೆ ಗೊತ್ತಿರಲಿಲ್ಲ, ನಾನೇ ಇವತ್ತು ಹೇಳಿದ್ದೆ ಅವಳಿಗೆ. ಸೊ ಗೌರಮ್ಮಜ್ಜಿ ಗೊತ್ತಾ ನಿನಗೆ, ಹಾಸ್ಟೆಲಲ್ಲಿ ಅಡುಗೆ ಮಾಡ್ತಾಯಿದ್ರು ಅಂದಾಗ ಅವರು ಡೆತ್ ಆಗಿರೋ ವಿಷಯ ಕೇಳಿ ಅವಳು ಕೂಡ ತುಂಬ ಬೇಜಾರಾದ್ಲು. ಮುಂಚೆ ಎಷ್ಟು ಕಷ್ಟಪಟ್ಟಿದ್ಲು ಅದರ ನಾಲ್ಕರಷ್ಟು ಇವಾಗ ಸುಖವಾಗಿ ನೆಮ್ಮದಿಯಾಗಿ ಎಷ್ಟು ಖುಷಿ ಖುಷಿಯಾಗಿರ್ತಾಳೆ ಅಂದರೆ ಅವ್ಳ ಅವಳ ಮಾತು ಕೇಳೋದಕ್ಕೆ, ಅವಳ ಜೊತೆ ಇರೋದಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಾನು ಸಹ ಇಬ್ಬರೇ ಇದ್ದರೆ ಅಷ್ಟು ಮಾತುಕತೆ ಇರಲ್ಲ, ಬೇಗ ಮಲ್ಕೊಂಡ್ಬಿಡ್ತೀವಿ, ಊಟ ಎಲ್ಲ ಮುಗಿಸ್ಕೊಳ್ತೀವಿ. Half an hour one hour ಜಾಸ್ತಿ ನಾವು ಮಾತಾಡಿದ್ರೆ ಮಾತಾಡ್ತಿರ್ತೀವಿ, ಬಟ್ ಅಷ್ಟೊಂದಲ್ಲ. ಬಟ್ ಜ್ಯೋತಿ ನಮ್ಮ ಜೊತೆ ಇದ್ದರೆ ಎಷ್ಟು ಮಾತಾಡ್ತೀವಿ ಅಂದರೆ ಬೆಳಗಾನ್ ತನಕ ಮಾತಾಡ್ತೀವಿ, ಎರಡೂವರೆ ಮೂರುವರೆ, ಕೊನೆಗೆ ನಾನೇ ನಿದ್ದೆ ಹೋಗ್ಬಿಡ್ತೀನಿ. ಅವರಿಬ್ಬರು ಕಂಟಿನ್ಯೂ ಮಾತಾಡ್ತಾನೆ ಇರ್ತಾರೆ, ಬಟ್ ನಾನು ನಿದ್ದೆ ಹೋಗ್ಬಿಡ್ತೀನಿ. ಸೊ ನಾವು ಸ್ನಾನ ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತು ಕೋಟೆ ನೋಡೋಕೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಚಿತ್ರದುರ್ಗ ಬಂದಿದ್ದೀವಿ ಅಂದರೆ ಕೋಟೆ ನೋಡದೆ ಹೋಗೋದಕ್ಕಾಗೋದಿಲ್ಲ. ಬಟ್ ನನ್ನ ಫ್ರೆಂಡ್ ಸಿಚುವೇಶನ್ ಹೇಗಿದೆ ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಾ. ಸೊ ಅವಳು ಇನ್ನೂ ಸ್ವಲ್ಪ ಕುಣ್ತಾ ಇದ್ದಾಳೆ, ಅಂದರೆ ಅವಳಿಗೆ ಈ ಚಿಕನ್ಗುನ್ಯಾ ಥರ ಬಂದಿತ್ತು. ಸೊ ಅದರಿಂದ ಅವಳಿಗೆ ಜಾಯಿಂಟ್ ಪೇನ್ ತುಂಬ ಇದೆ. ಹಾಗಾಗಿ ಅವಳಿಗೆ ಇನ್ನೂ ಸ್ಟ್ರಗಲ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ಇವತ್ತು ಕೋಟೆ ಹೋಗೋ ಪ್ಲ್ಯಾನನ್ನು ನಾವು ತೆಗೆದು ಹಾಕಿ ಇವತ್ತು ಬಂದಿರೋದು ನಾವು ಮುರುಘಾ ಮಠಕ್ಕೆ ಬಂದಿದ್ದು. ಸೊ ಮುರುಘಾ ಮಠಕ್ಕೆ ಬಂದ ತಕ್ಷಣ ಫಸ್ಟು ಶಾಂತವೀರ ಸ್ವಾಮಿಯ ಲೀಲಾ ವಿಶ್ರಾಂತಿ ಸ್ಥಳಕ್ಕೆ ಹೋಗಿ ಆ ಒಂದು ಸ್ವಾಮಿಯ ದರ್ಶನ ಮಾಡಿಕೊಂಡು ಪ್ರಸಾದ ಕೂಡ ಇತ್ತು, ಪ್ರಸಾದ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದು. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಮುದ್ದೆ ಸಾರು ಹಾಕಿದ್ರು, ಎಷ್ಟು ರುಚಿಯಾಗಿತ್ತು ಅಂತೀರಾ. ಮುದ್ದೆ ಸಾರು ಜೊತೆ ಬಿಸಿಬೇಳೆಬಾತು ಮತ್ತು ರೈಸ್ ಸಾಂಬಾರು ಹಾಕಿದ್ರು. ಸೊ ಹೊಟ್ಟೆ ಫುಲ್ ಟೈಟ್ ಆಗೋ ಥರ ಊಟ ಮಾಡಿದ್ದಾಯಿತು. ಊಟ ಮಾಡಿ ಹೊರಗೆ ಬಂದ ಮೇಲೆ ಸ್ವಲ್ಪ ಬೇಜಾರು ಕೂಡ ಆಯಿತು ಸ್ನೇಹಿತರೆ. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಾರೆ ಅಂತಂದರೆ ಎಲ್ಲ ಕಡೆಗೂ ಕುಡಿಯೋ ನೀರು, ಪಾತ್ ತೊಳೆಯೋದಕ್ಕೆಲ್ಲ ಇಟ್ಟಿದ್ದಾರೆ. ಹಾಗೇ ಅದ್ರ ಜೊತೆಗೆ ಪಾತ್ರೆ ತೊಳೆಯೋದಕ್ಕೆ ಸಬೀನಾ ಪೌಡ್ರು ಕೂಡ ನಾಲ್ಕು ದಿಕ್ಕಲ್ಲೂ ಕೂಡ ಇಟ್ಟಿದ್ದಾರೆ. ಆದರೂ ಕೂಡ ಜನ ಹೇಗೆ ಅಂತೀರಾ, ಜಸ್ಟ್ ಹಾಗೆ ವಾಶ್ ಮಾಡಿ ಹಾಗೆ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಹಾಗೆ ಇಡ್ತಾರೆ. ಹಾಗಿಡೋದ್ರಿಂದ ಏನಾಗುತ್ತೆ, ಸಾರಲ್ಲಿರ್ತಕ್ಕಂಥ ಜಿಡ್ಡೆಲ್ಲ ಸೈಡಲ್ಲಿ ಇರುತ್ತೆ. ಮತ್ತೊಬ್ಬರಿಗೆ ಊಟ ಮಾಡುವಾಗ ಅದನ್ನೆಲ್ಲ ನೋಡಿದಾಗ ಒಂಥರ ಅನಿಸುತ್ತೆ. ನಾವೇನೋ ಎಲ್ಲ ಗೊತ್ತಿರುತ್ತೆ, ತಿಳ್ಕೊಂಡಿರ್ತೀವಿ, ಇನ್ನೊಂದ್ಸರಿ ವಾಶ್ ಮಾಡಿ ಯೂಸ್ ಮಾಡ್ತೀವಿ. ಎಷ್ಟೋ ಜನ ತಿಳುವಳಿಕೆ ಇಲ್ದವ್ರು ಇರ್ತಾರೆ, ಅಥವಾ ಕೆಲವೊಂದಿಷ್ಟು ಜನ ಏನಪ್ಪ ಈ ಥರ ಕ್ಲೀನ್ ಮೇಂಟೈನ್ ಮಾಡಿಲ್ಲ ಅನ್ನೋ ಥರನೂ ಇರುತ್ತೆ. ದಯವಿಟ್ಟು ಅಲ್ಲೆಲ್ಲ ಸಬೀನಾ ಪೌಡ್ರ್ ಇರ್ತಾರೆ, ಸ್ವಲ್ಪ ಸಬೀನಾ ಪೌಡ್ರನ್ನ ಹಾಕಿ ನೀಟಾಗಿ ವಾಶ್ ಮಾಡಿ ಇಡಿ. ಸೊ ನಮ್ಮ ಮನೆ ಆದರೆ ನಾವು ಯಾವತ್ತೂ ಗಲೀಜು ಮಾಡ್ಕೊಳ್ಳೋದಿಲ್ಲ, ತುಂಬ ಸ್ವಚ್ಛವಾಗೇ ಇಟ್ಕೊಳ್ತೀವಿ. ನಮ್ಮ ಮನೆ ಥರನೂ ಕೂಡ ನಾವು ಹೊರಗಡೆ ಹೋದಾಗ ನೋಡ್ಕೊಳ್ಬೇಕು.
ಹಾನೆಸ್ಟಾಗಿ ಡೈರೆಕ್ಟಾಗಿ ನನ್ನ ಫ್ರೆಂಡ್ ಹೇಳೇ ಬಿಟ್ಲು, ನಿಮ್ಮ ಮನೇಲೂ ಕೂಡ ನೀವು ಇದೇ ರೀತಿಯೇ ಯೂಸ್ ಮಾಡ್ತೀರಾ, ಜಸ್ಟ್ ತಟ್ಟೆನ ವಾಶ್ ಮಾಡಿ ಹಾಗೆ ಇಡ್ತೀರಾ ಇಲ್ವಲ್ವಾ? ಸೊ ಸ್ವಲ್ಪ ಸೋಪು, ಸೋಪಿನ ಪೌಡ್ರು ಏನೋ ಹಾಕ್ಬಿಟ್ಟು ನಾವು ಪಾತ್ರೆನ ವಾಶ್ ಮಾಡ್ತೇವಲ್ವ. ಸೊ ಹೊರಗಡೆ ಕೂಡ ಹೋದಾಗ ನಾವು ಅದೇ ಕ್ಲೀನ್ನ ಮೇಂಟೈನ್ ಮಾಡಬೇಕು. ಯಾಕೆಂದರೆ ನಮ್ಮ ಥರ ಸಾವಿರಾರು ಭಕ್ತರು ಬರ್ತಾರೆ, ಅವರು ಕೂಡ ಊಟ ಮಾಡ್ತಾರೆ ಅನ್ನೋದು ನಮ್ಮೆಲ್ಲರ ಒಂದು ರಿಕ್ವೆಸ್ಟ್ ಅಂತಲೇ ತಿಳ್ಕೊಂಡ್ಬಿಡಿ. ದಯವಿಟ್ಟು ಯಾರೆಲ್ಲ ಒಂದು ದೇವಸ್ಥಾನ ಮಠಗಳಿಗೆಲ್ಲ ಊಟಕ್ಕೆ ಹೋಗ್ತಿರೋ ದಯವಿಟ್ಟು ಅಲ್ಲಿರ್ತಕ್ಕಂಥ ಸೋಪು, ಸಬೀನ ಪೌಡ್ರು ಏನೋ ಯೂಸ್ ಮಾಡೋದಕ್ಕೆ ಇಟ್ಟಿರ್ತಾರೆ, ಅದನ್ನು ಯೂಸ್ ಮಾಡಿ ಪಾತ್ರೆನೆಲ್ಲ ಸಾರಿ ನಿಮ್ಮ ತಟ್ಟೆನೆಲ್ಲ ನೀಟಾಗಿ ವಾಶ್ ಮಾಡಿ ಹಿಂದೆ ಊಟ ಮಾಡೋರು ಇರ್ತಾರೆ ದಯವಿಟ್ಟು. ಸೊ ಅದಾದಮೇಲೆ ನಾವು ಮುರ್ಗಾವನ ಒಳಗಡೆ ಬಂದ್ವಿ. ಸೊ ಮುರ್ಗಾವನ ಒಳಗಡೆ ಬಂದಾಗ ನನಗೆ ಈ ಒಂದು ಟೂ ಇಯರ್ ಬ್ಯಾಕ್ ಬಂದಿದ್ದೆ ನಾನು. So two three year back ಬಂದಿದ್ದೆ ನಾನು ಮುರ್ಗಾವನಕ್ಕೆ. ಆ ಥರ ಫೀಲ್ ನನಗೆ ಸಿಗಲಿಲ್ಲ. ಸೊ ಅಷ್ಟು ಚೆನ್ನಾಗಿರಲಿಲ್ಲ ಮುರ್ಗಾವನ, ತುಂಬ ಅಂದರೆ ತುಂಬಾ ಒಂಥರ ಬೋರಿಂಗ್ ಆಯಿತು. ಸೊ ಅಷ್ಟು ಚೆನ್ನಾಗಿ ಅಂತ ಅನ್ನಿಸ್ಲಿಲ್ಲ. ಯಾಕೆ ಅಂತೀರಾ? ಸೊ ಮುರ್ಗಾವನ ಎಂಟ್ರೆನ್ಸ್ ಕೊಡ್ತಿದ್ದಾಗಲೇ ಅಲ್ಲಿ ಒಂದು ನಿಮಗೆ ನೋಡಿದ್ರಲ್ವಾ, ಸೊ ಅದು ಚಿಂಪಾಂಜಿ ಬಾಯಿ ಇತ್ತು. ಸೊ ಆ ಬಾಯಿ ಒಳಗಡೆ ಹೋಗಬೇಕು ಅಂತಂದರೆ ಆ ಚಿಂಪಾಂಜಿ ಒದ್ರೋ ಥರ ಸೌಂಡ್ ಬರ್ತಾಯಿತ್ತು. ಸೊ ಅದೊಂಥರ ಏನೋ ಒಳಗಡೆ ಹೋಗ್ಲೋ ಬೇಡವೋ ಹೋಗ್ಲೋ ಬೇಡವೋ ಅನ್ನೋ ಥರ ಫೀಲ್ ಕೊಡ್ತಾಯಿತ್ತು ಸ್ಟಾರ್ಟಿಂಗ್ ಬಂದಾಗ. ಬಟ್ ಈ ಸರಿ ಆ ಸೌಂಡೇ ಇಲ್ಲ. ಅದನ್ನು ಮುಗಿಸ್ಕೊಂಡು ನಾವು ಮುಂದೆ ಹಾಗೆ ಬಂದ್ವಿ. ಸೊ ಅಲ್ಲೆಲ್ಲ ಗೌಳಿಗರು ಇರ್ತಾರೆ, ಅಂದರೆ ಹಸುಗಳನ್ನ ಮೇಯಿಸೋರೆಲ್ಲ ಇರ್ತಾರೆ. ಸೊ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಒಂದು ಸೌಂಡ್ ಕೊಡ್ತಾಯಿದ್ರು, ಅಂಬಾ ಅಂತ ಹಸುಗಳು ಕೂಗೋದಾಗಿರ್ಬೋದು, ಜನಗಳೆಲ್ಲ ಕೂಗೋದಾಗಿರ್ಬೋದು, ಶೋ ಹೈ ಅನ್ನೋ ಆ ಥರದೆಲ್ಲ ಸೌಂಡ್ಸ್ಗಳು ಬರ್ತಿತ್ತು. ಅದು ಕೂಡ ಇರಲಿಲ್ಲ. ಅದಾದಮೇಲೆ ನಮ್ಮ ಕಾಡು ಜನರುಗಳು ಕೂಡ ಸೌಂಡ್ಸು ತುಂಬ ಚೆನ್ನಾಗಿತ್ತು. ಎಲ್ಲೂ ಕೂಡ ಏನು ಸೌಂಡ್ಸ್ ಇಲ್ಲ. ನನಗಂತೂ ಈ ಸೌಂಡಂತೂ ತುಂಬ ಮಿಸ್ ಮಾಡಿಕೊಂಡೆ ಸ್ನೇಹಿತರೆ. ಸೊ ಗೊರಕೆ ಸೌಂಡು, ಸೊ ತಾತ ಗೊರಕೆ ಹೊಡಿತಿರ್ತಾರೆ, ಮಕ್ಕಳು ಉಯ್ಯಾಲೆ ಆಡ್ತಿರ್ತಾರೆ, ಆ ಕಡೆ ಈ ಕಡೆ ಎಲ್ಲ ಜಗಳ ಆಡ್ತಿರ್ತಾರೆ ಮಕ್ಕಳು. ಅದಂತೂ ತುಂಬ ಅಲ್ಟಿಮೇಟ್ ಆಗಿತ್ತು. ನಾನು ನನ್ನ ಸೊಸೆ ಮುದ್ದು ಹೇಳ್ತಾ ಇದ್ದೆ, ಫಸ್ಟ್ ಟೈಮ್ ನನ್ನ ಸೊಸೆ ಮುದ್ದು ಬಂದಿದ್ದು. ನನ್ನ ಸೊಸೆ ಮುದ್ದಿಗೆಲ್ಲ ಹೇಳ್ತಾ ಕರ್ಕೊಂಡು ಬಂದಿದ್ದೆ ನಾನು. ಸೊ ಅಮ್ಮು ಇಲ್ಲೇ ಹಾಗಿದೆ ಕಣೆ, ಹೀಗಿದೆ ಕಣೆ, ನೀನು ನೋಡಬೇಕು ಎಷ್ಟು ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ಬಿಲ್ಡಪ್ ಕೊಟ್ಟು ಒಳಗಡೆ ಕರ್ಕೊಂಡು ಬಂದರೆ ಸೊ ಏನೂ ಕೂಡ ಇರಲಿಲ್ಲ. ಸೊ ಅದು ತುಂಬ ಅಂದರೆ ತುಂಬಾ ಬೇಜಾರಾಯಿತು ನನಗೆ. ಅದೆಲ್ಲ ಸೌಂಡ್ಸ್ ಎಫೆಕ್ಟ್ಸ್ ಇದ್ದರೆ ನೋಡೋದಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೊದಲಿನಷ್ಟು ಜನನೂ ಕೂಡ ಇರಲಿಲ್ಲ. ಬಟ್ ನಾವಿಲ್ಲಿ ಸ್ವಲ್ಪ ಎಂಜಾಯ್ ಮಾಡಿದ್ದು ಅಂತಂದರೆ
ಸರಿಯಾಗಿ ಕುತ್ಕೊಳ್ಳಿ ಅಮ್ಮ. ಹಂಗೆ ಹಂಗ್ ಕುತ್ಕ.
ಹಂಗೆ.
ಹಾ ಜನ
ಬೇಡ, ನಾನು ಬರ್ತೇನೆ.
ಬಿದ್ರೆ ಮುಂದ್ಗಡೆ
ಗೌರಿ, ನೀ ಸ್ಮೈಲ್ ಮಾಡು.
ಆಗಲ್ಲ.
ಹಾಯ್ ಮಾಡು, ಸೇ ಹಾಯ್.
ಮುಂದೆ ಬಿದ್ರೆ.
ಹಾಯ್ ಹಾಯ್.
ಹಾಯ್.
ನಾವ.
ಹೆಂಗೆ?
ಉಯ್ಯಾಲೆನ ನಾವು ಎಂಜಾಯ್ ಮಾಡಿದ್ವಿ. ಅದ್ರಾಗೂ ಉಯ್ಯಾಲೆ ಆಡುವಾಗಂತೂ ಕಣ್ಣು ಮುಚ್ಕೊಂಡು ಆಡಿದರೆ ಅದೊಂಥರ ಏನೋ ಸಖತ್ತಾಗಿರುತ್ತೆ. ಸೊ ನಾವು ಕೂಡ ಎಲ್ಲರೂ ಕೂಡ ಅದೊಂದು ಕೂಡ ಅಟೆಂಪ್ಟ್ ಟ್ರೈ ಮಾಡಿದ್ವಿ. ಎಲ್ಲರೂ ಎಟ್ ಎ ಟೈಮ್ ಕಣ್ಣು ಮುಚ್ಕೊಂಡು ಉಯ್ಯಾಲೆ ಆಡಿದ್ವಿ, ಅದು ಚೆನ್ನಾಗಿತ್ತು. ಅದಾದಮೇಲೆ ಈ ದೋಣೆಗೇನೋ ಹೆಸರಿತ್ತು, ಅದು ನಂಗೆ ಮರ್ತೋಯ್ತು. ಸೊ ಈ ದೋಣೆಯಲ್ಲಿ ಸೊ ಆ ಕಡೆ ಈ ಕಡೆ ಹೋಗೋ ಥರ ಇತ್ತು. ಸೊ ಇದೊಂದನ್ನು ಕೂಡ ಟ್ರೈ ಮಾಡಿದ್ವಿ. ಸೊ ಇದು ನನಗಷ್ಟು ಇಷ್ಟ ಆಗಲಿಲ್ಲ. ಅವರೆಲ್ಲ ತುಂಬ ಭಯ ಪಡ್ತಾಯಿದ್ರು. ಬಟ್ ನನಗೆ ಇದರಲ್ಲಿ ಏನು ಆಡ್ತಾ ಇದ್ದೀನಿ ಅಂತಲೇ ಅನ್ನಿಸ್ತಿರ್ಲಿಲ್ಲ. ನೋಡಿ ನನ್ನ ಸೊಸೆ ಮುದ್ದು ಹೇಗೆ ಚೀರ್ತಾಳೆ ಅಂತಂದರೆ, ನಂಗೆ ಭಯ ಆಗುತ್ತೆ, ನನಗೆ ಭಯ ಆಗುತ್ತೆ, ನನ್ನ ಇಳಿಸಿ ಅಂತ ಕೂಗ್ತಿದ್ದಾಳೆ ನೋಡಿ. ನಾನು ಅವಳಿಗೆ ಧೈರ್ಯ ತುಂಬ್ತಾ ಇದ್ದೆ. ಸೊ ನಮ್ಮ ಸೊಸೆ ಮುದ್ದು ಫುಲ್ ಸ್ಟ್ರಾಂಗ್ ಅಲ್ವಾ, ಅನಿಮನೆ ಫುಲ್ ಸ್ಟ್ರಾಂಗ್ ಅಂತ ಹೇಳ್ತಾ ಇದ್ದೆ. ಸೊ ಆಮೇಲೆ ಸ್ವಲ್ಪ ಕಾಮ್ ಡೌನ್ ಆದ್ಲು. ಸೊ ಓಕೆ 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 ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಮಾಡಿಕೊಂಡು ಆಮೇಲೆ ಇನ್ನೂ ಸ್ವಲ್ಪ ಆಡಬೇಕಿತ್ತು ಅಂತಾಳೆ. ಆಟ ಎಲ್ಲ ಮುಗಿದ್ಮೇಲೆ ಅತ್ತೆ ನಾನು ಇನ್ನೂ ಒಂದು ಸ್ವಲ್ಪ ಹೊತ್ತು ಆಡಬೇಕಿತ್ತು, ಚೆನ್ನಾಗಿತ್ತಲ್ವಾ ಅಂತ ಕೇಳಿದ್ಲು. ಆಮೇಲೆ ಫುಲ್ಲು ಅದೆಲ್ಲ ಮುಗಿಯೋ ತನಕ ನನ್ನ ಸೊಸೆ ಮುದ್ದು ಕೇಳಿದ್ದು, ಅತ್ತೆ ಎಲ್ಲಿ ಅತ್ತೆ ಅಂಬ ಎಲ್ಲಿ ಒದರುತ್ತತ್ತೆ, ಅತ್ತೆ ಎಲ್ಲಿ ಅತ್ತೆ ತಾತ ಗೊರಕೆ ಹೊಡೆಯೋದು, ಆ ಥರದ್ದೆಲ್ಲ ಕೇಳ್ತಾ ಇದ್ಲು. ಬಟ್ ಅದು ಯಾವುದು ಅವಳು ಅವಳಿಗೆ ಕೇಳಿಸ್ಲೇ ಇಲ್ಲ ಸ್ನೇಹಿತರೆ. ಸೊ ಅದೊಂದು ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಆದಷ್ಟು ಅಲ್ಲೇನಾದರೂ ವ್ಯವಸ್ಥೆ ಮಾಡೋರಿದ್ರೆ ಅದೆಲ್ಲ ಸೌಂಡ್ಸ್ಗಳನ್ನ ಮಾಡಿಬಿಟ್ರಂತೂ ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗೋದಿಲ್ಲ. ಇದು ಮೃಗಾವನ ತೋರಿಸ್ತಾ ಇದ್ದರೆ ತುಂಬ ಅಂದರೆ ತುಂಬ ದೊಡ್ಡದಾಗೇ ಇತ್ತು. ಬಟ್ ನನಗೆ ಅಷ್ಟು ಇಂಟ್ರೆಸ್ಟ್ ಆಗಲಿಲ್ಲ ಈ ಮೃಗಾವನನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಇಷ್ಟೇ ಒಂದು ತೋರಿಸ್ಕೊಂಡೆ ನಾನು. ಅದಾದಮೇಲೆ ನನ್ನ ಸೊಸೆ ಮುದ್ದುದು ಕೂಡ ಒಂದು ಇನ್ಸಿಡೆಂಟ್ ನಡೀತು ಅಲ್ಲಿ. ಸೊ ಕಾರ್ ಡ್ಯಾಶಿಂಗ್ ಆಡ್ತಾ ಇದ್ವಿ ನಾವು. ಸೊ ನಾನು, ನನ್ನ ಸೊಸೆ, ನನ್ನ ಮಗಳು ಒಂದು ಕಾರಲ್ಲಿ ಕೂತ್ಕೊಂಡಿದ್ವಿ. ನನ್ನ ಫ್ರೆಂಡ್ಸ್ ಇಬ್ಬರು ಒಂದು ಕಾರಲ್ಲಿ ಕೂತ್ಕೊಂಡು ರ್ಯಾಶಾಗಿ ಬಂದು ಗುದ್ದಿದ್ದಕ್ಕೆ ಅವಳಿಗೆ ಸ್ವಲ್ಪ ಸ್ಟೇರಿಂಗ್ ಬಂದುಬಿಟ್ಟು ಎದೆಗೆ ಬಡ್ದು ಒಂದು ಸ್ವಲ್ಪ ಹೊತ್ತು ನಮ್ಮನ್ನೆಲ್ಲ ದಂಗಾದಿಂಗಿ ಮಾಡಿಬಿಟ್ಟಿದ್ಲು. ಅಂದರೆ ಅಷ್ಟೊಂದು ಭಯ ಪಡಿಸ್ಬಿಟ್ಟಿದ್ಲು, ಕಣ್ಣೆಲ್ಲ ಹಿಂಗೆ ಮೇಲ್ಗೆಲ್ಲ ಮಾಡಿಕೊಂಡು. ನನಗಂತೂ ಒಂದು ಸೆಕೆಂಡ್ ಮೀಟ್ರ್ ಆಫ್ ಆಗೋಗಿತ್ತು. ಅದಾದಮೇಲೆ ನನ್ನ ಫ್ರೆಂಡು ಅವ್ರ ಯಜಮಾನ್ರಿಗೆ ಫೋನ್ ಮಾಡಿ ಹಿಂಗಾಯಿತು ಅಂದಾಗ ಅವ್ರ ಯಜಮಾನ್ರು ರಿಯಾಕ್ಷನ್ ನೋಡಬೇಕಿತ್ತು, ಎಷ್ಟು ಸ್ಮೈಲ್ ಕೊಡ್ತಾಯಿದ್ರು ಕ್ಯೂಟಾಗಿ. ಸಡನ್ನಾಗಿ ಮುಖದಲ್ಲಿ ಆ ನಗು ಹೋಯಿತು, ಆ ಪೊಲೀಸ್ದು ಏನು ಕೋಪ ಇರುತ್ತೋ ಅದು ಸಡನ್ನಾಗಿ ಅವ್ರ ಮುಖ ಕಾಣಿಸ್ತು. ಸೊ ನನಗಂತೂ ಆ ಕ್ಷಣಕ್ಕೆ ಎಷ್ಟು ಭಯ ಆಗೋಗಿತ್ತು, ಸಿಕ್ಕಾಪಟ್ಟೆ ಭಯ ಆಗಿತ್ತು. ಅದಾದಮೇಲೆ ಮನೆಗೆ ಬಂದು ಇವಾಗ ಗೊತ್ತಲ್ವ ಆ್ಯನ್ಯುವಲ್ ಡೇ ನಡೀತಾ ಇತ್ತು. ಸೊ ನನ್ನ ಫ್ರೆಂಡ್ ಮಗ ರಿಹರ್ಸಲ್ ಮಾಡ್ತಾಯಿದ್ರು. ನನ್ನ ಫ್ರೆಂಡ್ ಬಂದುಬಿಟ್ಟು ಇನ್ಸ್ಟೆಂಟಾಗಿ ಜಾಮೂನ್ ತರಿಸಿದ್ಲು. ಸೊ ನಾವು ಬಂದರೆ ಮತ್ತೆ ಮಾಡೋದಕ್ಕೆ ಲೇಟ್ ಆಗುತ್ತೆ, ಅವಳಿಗೂ ಕೂಡ ಪಾಪ ತುಂಬ ಕೆಲಸಗಳಿತ್ತು. ಸೊ ಅದರ ಮಧ್ಯನೂ ಕೂಡ ನಮ್ಮನ್ನು ಎಷ್ಟು ಕೇರ್ ಮಾಡಿದ್ಲು ಅಂದರೆ ತುಂಬ ಕೇರ್ ಮಾಡಿಕೊಂಡ್ಲು. ನನ್ನ ಫ್ರೆಂಡ್ ಮಗ ಅಂದರೆ ನನಗೆ ಆಂಟಿ ಅಂತ ಕರೀತಾನೆ, ನನ್ನ ಸೊಸೆ ಮಾತ್ರ ಅತ್ತೆ ಅಂತ ಕರೆಯೋದು. ಸೊ ಅವನು ದೇವ್ರ ಮುಂದೆ ದೀಪ ಎಲ್ಲ ಹಚ್ಕೊಳ್ತಾ ಇದ್ದ. ನಾವು ಇನ್ಸ್ಟೆಂಟ್ ಜಾಮೂನ್ ನನಗೆ ಅವರೆಲ್ಲ ತಿನ್ನಿಸ್ಕೊಂಡ್ರು, ಅವರು ತಿಂತ ನನಗೂ ಕೂಡ ತಿನ್ನಿಸಿದ್ರು. ಅದಾದಮೇಲೆ ನನ್ನ ಫ್ರೆಂಡಿಗೆ ಮಂಡಕ್ಕಿ ಮಿರ್ಚಿ ಅಂದ್ರಂತೂ ತುಂಬ ತುಂಬ ತುಂಬಾ ಇಷ್ಟ. ಸೊ ಹಾಗಾಗಿ ಅವಳು ಮಿರ್ಚಿ ಮಾಡಿಸೋದಕ್ಕೆ ಇಲ್ಲೇ ಹೇಳಿದ್ದು, ಇಲ್ಲ ನೀವಲ್ಲಿ ಮಿರ್ಚಿ ಮಾಡಬೇಡಿ, ನನಗೂ ಕೂಡ ಮಿರ್ಚಿ ಮಾಡೋದು ತೋರಿಸ್ಕೊಡು ಪವಿ ಅಂತ ಹೇಳಿದ್ಲು. ಸೊ ನನ್ನ ಫ್ರೆಂಡಿಗೆ ಮಿರ್ಚಿ ಬಿಡೋದಕ್ಕೆ ಬರೋದಿಲ್ವಂತೆ, ಜಸ್ಟ್ ಲೋಟದಲ್ಲಿ ಹಿಟ್ಟು ಹಾಕ್ಬಿಟ್ಟು ಅದ್ರಲ್ಲಿ ಮೆಣಸಿನ್ಕಾಯಿನ ಎದ್ದಿ ಬಿಡ್ತೀನಿ, ನನಗೆ ಆ ಥರ ಬರೋಲ್ಲ, ಸೊ ನೀನು ಇಲ್ಲೇ ಬಂದು ಮಾಡು ನಮ್ಮ ಮನೇಲೇ, ನನಗೂ ಕೂಡ ಸ್ವಲ್ಪ ಮಿರ್ಚಿ ಮಾಡೋದು ಹೇಗೆ ಅಂತ ನೋಡ್ಕೊಂಡಾಗಿರುತ್ತೆ ಅಂತ ಹೇಳಿದ್ಲು. ಹಾಗಾಗಿ ನನ್ನ ಫ್ರೆಂಡ್ ಬಂದ ದಿನ ನಾನು ಮಿರ್ಚಿ ಮಾಡಿರಲಿಲ್ಲ, ಅಂದರೆ ನನ್ನ ಫ್ರೆಂಡ್ ಬಂದ ದಿನನೇ ನಾನು ಮಿರ್ಚಿ ಮಾಡ್ತಾಯಿದ್ದೆ. ಸೊ ಜ್ಯೋತಿ ಹೇಳಿದ್ದಕ್ಕೆ ನಾನು ಅಲ್ಲಿ ಮಿರ್ಚಿನ ಕ್ಯಾನ್ಸಲ್ ಮಾಡಿಕೊಂಡು ಇವ್ರ ಮನೇಲೇ ನಾನು ಮಿರ್ಚಿನ ಮಾಡಿದೆ. ಸೊ ನಾನು ಮಿರ್ಚಿ ಮಾಡೋ ಅಷ್ಟರಲ್ಲಿ ಮಂಡಕ್ಕಿಗೆ ಎಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹೆಚ್ಚಿಕೊಟ್ಲು. ಮಿರ್ಚಿ ಮಾಡಿಕೊಂಡು ಅಷ್ಟರಲ್ಲಿ ಅವಳು ಅಡುಗೆ ಕೂಡ ರೆಡಿ ಮಾಡಿದ್ಲು. ನಾವೇನು ಊಟ ಮಾಡ್ಕೊಂಡಿಲ್ಲ, ಆಲ್ರೆಡಿ ನಮ್ದು ಹೊಟ್ಟೆ ಟೈಟ್ ಆಗಿತ್ತು ಅಂತ ಹೇಳ್ಬಿಟ್ಟು ನಾವು ಮಂಡಕ್ಕಿ ಮಿರ್ಚಿ ಮೇಲೇ ಹೊರಟ್ವಿ ಊರಿಗೆ ವಾಪಸ್ಸು ದಾವಣಗೆರೆ ಹೊರಟಿದ್ವಿ. ಇವತ್ತು ಅವರ ಯಜಮಾನ್ರ ಮನೇಲಿ ಇದ್ದಿದ್ರೆ, ಅಂದರೆ ನನ್ನ ಫ್ರೆಂಡ್ ಯಜಮಾನ್ರ ಮನೇಲಿ ಇದ್ದಿದ್ರೆ ನನ್ನ ಫ್ರೆಂಡು ಕೂಡ ನಮ್ಮ ಜೊತೆ ಬರ್ತಾಯಿದ್ಲು. ಬಟ್ ಅಣ್ಣ ಬಂದುಬಿಟ್ಟು ಅವರ ಮಾವಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ದಾರೆ. ನಾವಿನ್ನು ಹೊರಡೋ ಸಮಯದಲ್ಲಿ ನನ್ನ ಫ್ರೆಂಡ್ ನಮಗೆ ತುಂಬ ಹೆವಿ ಮಾಡಿದ್ಲು ಅಂತ ಅನ್ನಿಸ್ತು ನೋಡಿ. ಅರಿಶಿನ ಕುಂಕುಮ ಕೊಟ್ಟಿದ್ರೆ ಸಾಕಿತ್ತು. ಯಾರೇ ಆಗಲಿ ಬಯಸೋದು ಬರೀ ಅರಿಶಿನ ಕುಂಕುಮ, ಪ್ರತಿಯೊಬ್ಬ ಮುತ್ತೈದೆಯರು ಕೂಡ ಬಯಸೋದು ಬರೀ ಒಂದು ಅರಿಶಿನ ಕುಂಕುಮ, ಅದು ಬಿಟ್ಟರೆ ಏನೂ ಬಯಸೋದಿಲ್ಲ. ಬಟ್ ನನ್ನ ಫ್ರೆಂಡು ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದೀರಾ ಅಂತ ಹೇಳಿ ಸ್ಯಾರಿ ಕೂಡ ತೊಗೊಂಡು ಬಂದು ಅರಿಶಿನ ಕುಂಕುಮದ ಜೊತೆ ಸ್ಯಾರಿನೂ ಕೂಡ ಕೊಟ್ಟಳು. ಸ್ಯಾರೀಸ್ಗಳಂತೂ ತುಂಬ ಚೆನ್ನಾಗಿದ್ದು. ಮೂರು ಸ್ಯಾರಿ ತೊಗೊಂಡಿದ್ದಾಳೆ, ತನಗೂ ಸೇರಿಸಿ ತೊಗೊಂಡಿದ್ದಾಳೆ. ಮೂವರಿಗೂ ಒಂದೇ ಥರದ ಡಿಸೈನಲ್ಲಿ ಇರಲಿ, ನಿಮ್ಗೆ ಯಾವ್ಯಾವ್ದು ಇಷ್ಟ ಆಗುತ್ತೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ಸೊ ನಾವಿಬ್ಬರು ಕೂಡ ಒಂದು ಸ್ಯಾರಿ ಸೆಲೆಕ್ಟ್ ಮಾಡ್ಕೊಂಡ್ವಿ. ಇನ್ನೇನು ಅರಿಶಿನ ಕುಂಕುಮ ತೊಗೊಂಡು ಹೊರಡಬೇಕು. ಅಷ್ಟರಲ್ಲಿ ನೋಡಿ ಹೆಣ್ಮಕ್ಳದ್ದು ಮಾಮೂಲು ಗೊತ್ತಿರುತ್ತಲ್ವ. ಸೊ ಎಲ್ಲ ಫ್ರೆಂಡ್ಸೇ ಆಗಲಿ, ಅಮ್ಮ ಮನೆಗೆ ಹೋಗಲಿ, ಎಲ್ಲೇ ಆಗಲಿ, ಹೊರಗಡೆ ನಾವಿನ್ನು ಅವ್ರನ್ನ ಬಿಟ್ಟು ಹೋಗ್ತೀವಿ ಅಂದಾಗ ಆಟೋಮೆಟಿಕ್ಕಾಗಿ ಕಣ್ಣೀರು ಬರೋದಕ್ಕೆ ಸಾಧ್ಯ ಇದ್ದೇ ಇದೆ. ಸೊ ನನ್ನ ಫ್ರೆಂಡು ಕೂಡ ಅಷ್ಟೇ ನಮ್ಮನ್ನು ಕಳಿಸೋದಕ್ಕೆ ಅಳ್ತಾ ಇದ್ಲು. ನೀವಿದ್ರಿ ಕಣೆ, ನನಗೆ ಸ್ವಲ್ಪನೂ ಬೇಜಾರಾಗಲಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಇನ್ನು ನಮ್ಮ ಸ್ಟ್ರಾಂಗ್ ಹುಡುಗಿ ಕೂಡ ಅಳ್ತಿದ್ದಾಳೆ ಸ್ನೇಹಿತರೆ. ಇದು ಕೂಡ ಇನ್ನೊಂದು ಸ್ವಲ್ಪ ಬೇಜಾರಾಗುವಂಥ ವಿಷಯ ನೋಡಿ. ನನ್ನ ಫ್ರೆಂಡ್ ಮುಖದಲ್ಲಿ ಅಳು ನೋಡೋದಕ್ಕೆ ಯಾವತ್ತೂ ಇಷ್ಟಪಡಲ್ಲ. ಸೊ ನನ್ನ ಇಬ್ಬರು ಫ್ರೆಂಡ್ಸು ಕೂಡ ಅಷ್ಟೇ, ಇಬ್ಬರು ಫ್ರೆಂಡ್ಸ್ ಮುಖದಲ್ಲೂ ಕೂಡ ಯಾವತ್ತೂ ಅಳು ನೋಡೋದಕ್ಕೆ ಇಷ್ಟಪಡಲ್ಲ. ಅದರಲ್ಲೂ ಸೌ ಅಂತೂ ಫುಲ್ ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಎಂಥ ನೋವುಗಳಿದ್ರು ತಡೆ ಹಿಡಿದು ಯಾವಾಗಲೂ ಮುಖದಲ್ಲಿ ಆ ಕ್ಯೂಟ್ನೆಸ್ ಸ್ಮೈಲ್ ಅಂತೂ ಇದ್ದೇ ಇರುತ್ತೆ. ಸೊ ಅವಳು ಅಳ್ತಿದ್ದಾಳೆ ಅಂದ್ರಂತೂ ಮುಗ್ದೇ ಹೋಯಿತು, ನನಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅವರಿಬ್ಬರು ಹತ್ತಿದ್ದನ್ನು ನೋಡಿ ನಾನು ಕೂಡ ಹತ್ತಿದ್ದಾಯಿತು. ಸೊ ಅದಾದಮೇಲೆ ಹೋಗುವಾಗ ಹಾಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಝೂಡಿಯೋದಲ್ಲಿ ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕಿತ್ತಂತೆ ನನ್ನ ಫ್ರೆಂಡು. ಸೊ ಅವಳೇನೋ ಡ್ರೆಸ್ ಬೈ ಮಾಡಬೇಕಿತ್ತಂತೆ, ಬಟ್ ಇಲ್ಲ ಅವಳಿಗೆ ಯಾವುದು ಇಷ್ಟ ಆಗಲಿಲ್ಲ ಅಂತ ಹೇಳಿ ಸಿಂಪಲ್ಲಾಗಿ ಒಂದು ಸ್ವಲ್ಪ ಶಾಪಿಂಗ್ನ ಮಾಡ್ಕೊಂಡ್ವಿ. ಸೊ ಏನೇನೆಲ್ಲ ಅಂತಂದರೆ ನನ್ನ ಮಗಳಿಗೆ ಕೂಡ ಅನಿಮಾ ಹಾಕ್ಕೊಂಡಿರೋ ಥರ ಒಂದು ಹೇರ್ ಬ್ಯಾಂಡ್ ಬೇಕಿತ್ತಂತೆ. ಸೊ ಅದು ಹೇರ್ ಬ್ಯಾಂಡು ಕೂಡ ಯೂಸ್ ಮಾಡ್ಬೋದು, ಕಿವಿನೂ ಕೂಡ ಬೆಚ್ಚಗಿರುತ್ತೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಆ ಥರ ಶಾಪಿಂಗ್ ಮಾಡ್ಕೊಂಡ್ವಿ. ನನ್ನ ಫ್ರೆಂಡ್ ಇಯರಿಂಗ್ಸ್ನ ತೊಗೊಂಡ್ಲು. ಇನ್ನು ಮೂವರು ಒಂದೇ ಕಲರ್ದು ಲಿಪ್ಸ್ಟಿಕ್ ಕೂಡ ಬೈ ಮಾಡಿದ್ವಿ. ಸೊ ಇದ್ರದ್ದೆಲ್ಲ ಅಮೌಂಟ್ನ ನನ್ನ ಫ್ರೆಂಡೇ ಪೇ ಮಾಡ್ತಾ ಇದ್ದಾಳೆ. ಹಾಗೆ ಸ್ನೇಹಿತರೆ, ಇವಾಗ ಊರಿಗೆ ಹೊರಡ್ತೀವಿ ದಾವಣಗೆರೆಗೆ. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all.